ನಾವೆಲ್ಲೂ ಕ್ಷಣದಲ್ಲಿ ನೋಡ್ತಾ ಇರುವ ಅನಾವರಣಗೊಳ್ಳುತ್ತೆ ಟ್ರೋಫಿ ಅಚ್ಚೆ ನಮ್ಮ ಅವರ ತೆರಳಿ ನಾವೆಲ್ಲರೂ ಎಲ್ಲ ಕ್ರಿಕೆಟ್ ಪ್ರೇಮಿಗಳಾಗಿ ಮತ್ತು ಕ್ರಿಕೆಟ್ ತಂಡದ ಮಾಲೀಕರುಗಳು ಇವತ್ತು ಒಂದು ರೀತಿ ಐ ಪಿ ಎಲ್ ಮಾದರಿಯಲ್ಲಿ ನೀವು ಬಂದು ಭಾಗವಹಿಸಿದ್ದೀರಾ ಇದು ನೋಡ್ತಾ ಇದ್ರೆ ಐ ಪಿ ಎಲ್ ಹರಾಜು ಮಾಡಬೇಕಾದ್ರೆ ಯಾವೊಂದು ಪ್ರಕ್ರಿಯೆ ಜರುಗುತ್ತೋ ಆ ರೀತಿಯಲ್ಲಿ ಆ ಥರ ಒಂದು ಸಿಚುವೇಷನ್ಸ್ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಇದರಲ್ಲಿ ಮಾರ್ಪಾಡಾಗಿದೆ ಆರ್ ಎಚ್ ಎಲ್ ಕ್ರಿಕೆಟರ್ಸ್ ಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥ ಎಸ್ ಬಿ ಆರ್ ಕಪ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಇವತ್ತು ಟ್ರೋಪಿ ಲಾಂಚ್ ಆಗ್ತಾ ಲಾಂಚ್ ಆಗಿದೆ ಈಗ ಹಾಗೆಯೇ ಜರ್ಸಿನೂ ಕೂಡ ಲಾಂಚ್ ಮಾಡಲಾಗ ಮಾಡಲಾಗ್ತದೆ ಇದರ ಆರ್ಗನೈಸರ್ ಆಗಿರ್ತಕ್ಕಂಥ ಆರ್ ಎಚ್ ಎಲ್ ರಘು ಅವರೇ ಹಾಗೆಯೇ ಶ್ವೇತಾ ಸಂದೀಪ್ ಅವರೇ ಹಾಗೂ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಈ ಈ ಕ್ರಿಕೆಟ್ನ ಆಯೋಜನೆ ಮಾಡಲಿಕ್ಕೆ ಎಲ್ಲ ಆಯೋಜಕರೇ ಮತ್ತು ವೇದಿಕೆಯಲ್ಲಿ ಮುಂಭಾಗದಲ್ಲಿ ಭಾಗ ಭಾಗವಹಿಸಿರ್ತಕ್ಕಂಥ ಎಲ್ಲ ತಂಡದ ಮುಖ್ಯಸ್ಥರುಗಳೇ ಮತ್ತು ಜಿಲ್ಲೆಯ ಪ್ರತಿ ಮೂರು ಮಾಲೀಕರುಗಳು ಇವತ್ತು ಎಲ್ಲ ಟೇಬಲ್ ಮೇಲೆ ಕೂತಿದ್ದೀರ ನಿಮ್ಮ ಮಾಲೀಕತ್ವದ ಒಂದು ಏನು ಆಗಿ ತಮ್ಮ ಎಗ್ಗುರುತ್ ಏನಿದೆ ಅದನ್ನು ನಾವೀಗ ನಿಮಗೆ ವಿತರಿಸಿದ್ದೀವಿ ಭಾರತ ದೇಶ ಕ್ರಿಕೆಟ್ ಜಗತ್ತಿನಲ್ಲಿಯೇ ಒಂದು ರೀತಿ ಅತ್ಯದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ತಂಡ ಭಾರತ ದೇಶದ ಒಂದು ಕ್ರಿಕೆಟ್ ತಂಡ ಕಳೆದ ಬಾರಿನೂ ಕೂಡ ವರ್ಲ್ಡ್ ಕಪ್ಪನ್ನು ನಾವು ಗೆದ್ದಿದ್ದೀವಿ ಜೊತೆಗೆ ಕಪಿಲ್ ದೇವರವರ ಸಾರಥ್ಯದಲ್ಲಿಯೂ ಕೂಡ ಒಮ್ಮೆ ವರ್ಲ್ಡ್ ಕಪ್ ಗೆದ್ದಿದ್ದೀವಿ ಹಾಗೆಯೇ ಎಮ್ ಎಸ್ ಧೋನಿಯವರ ಸಾರಥ್ಯದಲ್ಲಿಯೂ ಕೂಡ ವರ್ಲ್ಡ್ ಕಪ್ಪನ್ನು ಗೆದ್ದಿದ್ದೀವಿ ಈಗ ಮೊನ್ನೆ ನಡೆದಂಥ ಒಂದು ಇದರಲ್ಲೂ ಕೂಡ ರೋಹಿತ್ ಶರ್ಮಾ ಜಿಯವರ ಒಂದು ನೇತೃತ್ವದಲ್ಲಿಯೂ ಕೂಡ ಒಂದು ವರ್ಲ್ಡ್ ಕಪ್ಪನ್ನು ನಾವು ಗೆದ್ದಿದ್ದೀವಿ ದೇಶದಲ್ಲಿ ಒಂದೊಂದು ದೇಶವೂ ಕೂಡ ಒಂದೊಂದು ಆಟಗಳನ್ನು ಆಡೋದರಲ್ಲಿ ತುಂಬ ಹೆಚ್ಚು ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥದ್ದು ಇಂಥ ಒಂದು ವೇದಿಕೆಗಳು ಏನನ್ನು ಸೃಷ್ಟಿ ಮಾಡ್ತವಪ್ಪ ಅಂದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ಬೋದು ನಗರ ಪ್ರದೇಶದಲ್ಲಿರ್ಬೋದು ಹಲವಾರು ಯುವಕರು ಕ್ರಿಕೆಟನ್ನು ಆಡ್ತಾ ಇರ್ತಾರೆ ಆದರೆ ಎಷ್ಟೇ ಜನ ಆಟ ಆಡಿದರೂ ಕೂಡ ನಮಗೆ ರಾಜ್ಯ ಮಟ್ಟದ ಕ್ರಿಕೆಟನ್ನು ಆಡಬೇಕಾದ್ರೆ ಮತ್ತು ರಾಷ್ಟ್ರಮಟ್ಟದ ಕ್ರಿಕೆಟನ್ನು ಆಡಬೇಕಾದ್ರೆ ಕೇವಲ ಹನ್ನೊಂದು ಪ್ಲಸ್ ಜನ ಇರಲಿಕ್ಕೆ ಮಾತ್ರ ಸಾಧ್ಯ ಹನ್ನೊಂದು ಜನ ಆಯ್ಕೆ ಆಗಲಿಕ್ಕೆ ಮಾತ್ರ ಸಾಧ್ಯ ಹಾಗಾಗಿ ಈ ಪ್ರತಿಭೆ ಅಂತಕ್ಕಂಥದ್ದು ದೇಶದಲ್ಲಿ ತುಂಬ ಇದೆ ಕ್ರಿಕೆಟಿನ ಪ್ರತಿಭೆಗಳು ಭಾಳಷ್ಟಿದೆ ಅದಕ್ಕೆ ವೇದಿಕೆಯಾಗಿ ಐ ಪಿ ಎಲ್ ಎಂಬತಕ್ಕಂಥ ಒಂದು ವ್ಯವಸ್ಥೆಯನ್ನು ತಂದ ಮೇಲಂತೂ ಎಂತೆಂಥ ಹೊಸ ಹೊಸ ಪ್ರತಿಭೆಗಳು ಇವತ್ತು ಹೊರಹೊಮ್ಮಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಹಾಗಾಗಿ ಯಾವ ರೀತಿ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮತ್ತು ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಆಯ್ಕೆಯಾಗಿರ್ತಕ್ಕಂಥ ಕ್ರಿಕೆಟ್ ದಿಗ್ಗಜರನ್ನು ನಾವು ನೋಡ್ತಾ ಇದ್ದೀವೋ ಹಾಗೆಯೇ ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಏನು ಎಲೆಮರೆ ಅಂತ ಇರ್ತಕ್ಕಂಥ ಪ್ರತಿಭೆಗಳು ಭಾಳಷ್ಟು ಜನ ಇರ್ತಾರೆ ಅಂಥ ಎಲೆಮರೆ ಎಲೆಮರೆಯಲ್ಲಿರ್ತಕ್ಕಂಥ ಕಾಯಿಗಳನ್ನು ಅಂದರೆ ಅಂಥ ಕ್ರಿಕೆಟ್ ಪ್ರತಿಭೆಗಳನ್ನು ಇವತ್ತು ಗುರುತಿಸ್ತಕ್ಕಂಥ ಒಂದು ಕೆಲಸ ಆರ್ ಎಚ್ ಎಲ್ ಎಸ್ ಎಸ್ ಬಿ ಆರ್ ಗ್ರೂಪ್ ಏನಿದೆ ಆ ಒಂದು ಎಸ್ ಬಿ ಆರ್ ಗ್ರೂಪ್ ವತಿಯಿಂದ ಇವತ್ತು ಆಗ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ತಂದಿದೆ ಇದೊಂಥರ ಹೊಸತನ ಯಾವುದು ಬೇರೆ ಯಾವುದೇ ಜಿಲ್ಲೆಗಳಲ್ಲಿ ಕೂಡ ಈ ಥರದ ಒಂದು ಇದನ್ನು ಮಾಡಿಲ್ಲ ಇದೊಂದು ರೀತಿ ಇಡೀ ರಾಜ್ಯದಲ್ಲಿ ಒಂದು ನವೀನವಾಗಿರ್ತಕ್ಕಂಥ ನಾವೀನ್ಯತೆ ಹೊಂದಿರ್ತಕ್ಕಂಥ ಒಂದು ಹೊಸ ದಾರಿಯನ್ನು ಇವತ್ತು ಹಾಕ್ಕೊಟ್ಟಿದ್ದೀರಾ ಮೋಸ್ಟ್ಲಿ ಈ ಒಂದು ಮಾದರಿಯನ್ನು ಇತರ ಜಿಲ್ಲೆಗಳು ಅನುಸರಿಸಿರೂ ಅನುಸರಿಸ್ಬೋದೇನೋ ಉದಯತಲ್ಲ ತುಂಬ ಮಾಡ್ತಾ ಇದ್ದೀರ ಹಾಗಾಗಿ ಏನು ರಘು ಅವ್ರಿರ್ಬೋದು ಸಂದೀಪ್ ರೆಡ್ಡಿ ಇರ್ಬೋದು ಹಾಗೂ ಇನ್ನಿತರ ಎಲ್ಲ ಅವರ ಸಮೂಹ ಬಳಗ ಏನಿದೆ ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕ್ರಿಕೆಟ್ ಪ್ರೇಮಿಗಳನ್ನು ಮತ್ತು ಕ ಕ್ರೀಡೆಯನ್ನು ಆಡ್ತಕ್ಕಂಥ ಪ್ರತಿಭೆಗಳನ್ನು ಗುರುಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ತುಂಬ ಶ್ಲಾಘನೀಯವಾಗಿರ್ತಕ್ಕಂಥದ್ದು ಈ ಮೂಲಕ ನಮ್ಮ ಜಿಲ್ಲೆಯಿಂದಲೂ ಕೂಡ ರಾಜ್ಯ ಮಟ್ಟಕ್ಕೆ ರಾಷ್ಟ್ರ ಮಟ್ಟಕ್ಕೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕ್ರಿಕೆಟ್ ಆಡ್ತಕ್ಕಂಥ ಪ್ರತಿಭೆಗಳು ಹೊರಹೊಮ್ಮಲಿ ಅಂತ ಒಂದು ಸದಾವಕಾಶ ನಮ್ಮ ಹುಡುಗರಿಗೂ ಕೂಡ ಸಿಗ್ಲಿ ಅಂತೇಳಿ ಆಶಿಸ್ತು ಎಸ್ ಕೋಟೆ ಕಾರ್ ವಾಟರ್ ಪ್ಯೂರಿಫೈಯರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ಎಫ್ ಟಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ